Hi friends, welcome to Manfishfarm. So ಇವತ್ತಿನ ವಿಡಿಯೋದ ಟಾಪಿಕ್ ಏನಪ್ಪ ಅಂತ ಹೇಳಿದರೆ, ನಾವು ಈಗ ಅಕ್ವೇರಿಯಂ ಹಾಕಿ ಅಂದರೆ ಬಿಗಿನರ್ಸ್, ಈಗ ಅಕ್ವೇರಿಯಂ ಹಾಕಿ ಹೊಸಬರು, ನೀವು ಏನಾದರೂ ಹೊಸಬರಾಗಿದ್ದರೆ ಈ ಐದು ಫಿಶ್, ಅಂದರೆ ನಾನೊಂದು ಐದು ಫಿಶ್ ಹೇಳ್ತೇನೆ. ಸೊ ಆ ಫಿಶನ್ನು ನೀವು ತಗೊಳ್ಳೋದು ತುಂಬಾ ಕಷ್ಟ. ಅಂದರೆ ಕಷ್ಟ ಅಂತಲ್ಲ, ಅಂದರೆ ಅಂದರೆ ಅದನ್ನು ಸಾಕುವುದು ತುಂಬಾ ಕಷ್ಟ, ಸರಿಯಾ? ಯಾಕಂತ ಹೇಳಿದರೆ ಅದು ಬಹಳ ಬೇಗನೆ ಒಂದು ಡೇಂಜರಸ್ ಆಗಿರುತ್ತೆ. ಇನ್ನೊಂದು ಒಂದು ಒಂದನೇದಾಗಿ ಆ ಫಿಶ್ ಡೇಂಜರಸ್ ಆಗಿರುತ್ತೆ. ಮತ್ತೊಂದು ಏನಂದರೆ ಬೇಗನೆ, ಅತಿ ಬೇಗನೆ ಗ್ರೋತ್ ಆಗುವಂಥ ಚಾನ್ಸಸ್ ಉಂಟು, ಚಾನ್ಸ್ ಇದೆ, ಓಕೆನಾ? ಸೊ ಆ ಕಾರಣದಿಂದ ಆ ಫಿಶನ್ನು ತಗೊಳ್ಳೋದು ತುಂಬಾ ಒಂದು ಇದಾಗಿರುತ್ತೆ, ಓಕೆನಾ? ಸೊ ಆ ಫಿಶ್ ಯಾವುದಂತ ಹೇಳಿ ನಾನು ಈ ವಿಡಿಯೋದಲ್ಲಿ ಹೇಳ್ತೇನೆ, ಸರಿಯಾ? ಒಂದು ಐದು ಫಿಶ್ಶಿನ ಬಗ್ಗೆ ನಾನು ಈ ವಿಡಿಯೋದಲ್ಲಿ ಹೇಳ್ತೇನೆ ನಿಮಗೆ. ಸೊ ಈ ವಿಡಿಯೋ ನಿಮಗೆ ಬಿಗಿನರ್ಸ್ಗೆ ತುಂಬಾ ಯೂಸ್ಫುಲ್ ಆಗಿರುತ್ತೆ. ಸೊ ಈ ವಿಡಿಯೋವನ್ನು ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಸರಿಯಾ? ಹಾಗೆಯೇ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸದಾಗಿ ವಿಸಿಟ್ ಮಾಡಿದಿರಿ ಅಂತ ಹೇಳಿದ್ರೆ ದಯವಿಟ್ಟು ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರುವಂತಹ ಬೆಲ್ಲೈಕನ್ ಪ್ರೆಸ್ ಮಾಡಿಕೊಂಡು ಆಲ್ ಸೆಲೆಕ್ಟಲ್ಲಿ ಆಲ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಆವಾಗ ಮಾತ್ರ ನಾನು ಯಾವಾಗೆಲ್ಲ ಫಿಶಿನ ರಿಲೇಟೆಡ್ ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡ್ತೇನೆ, ಸೊ ಅದೆಲ್ಲ ನಿಮಗೆ ಮೊದಲನೇದಾಗಿ ನೋಟಿಫಿಕೇಷನ್ ಬರುತ್ತೆ, ಸರಿಯಾ? ಸೊ ಬನ್ನಿ ವಿಡಿಯೋವನ್ನು ಶುರು ಮಾಡುವ. ಸೊ ಸ್ನೇಹಿತರೆ, ಮೊದಲನೇ ಫಿಶ್ ಅಂತ ಹೇಳಿದ್ರೆ ಈ ಶಾರ್ಕ್ ಫಿಶ್, ಓಕೆನಾ? ಸೊ ಈ ಶಾರ್ಕ್ ಫಿಶ್ ಉಂಟಲ್ವಾ, ಎಷ್ಟೊಂದು ನೋಡಲಿಕ್ಕೆ ಕ್ಯೂಟಾಗಿರುತ್ತೆ. ಅಂದರೆ ನೀವು ಈಗ ತಗೊಳ್ಳುವಾಗ, ಶಾಪಿಂದ ತಗೊಳ್ಳುವಾಗ ಅದು ಸಣ್ಣ ಸೈಜಲ್ಲಿ ಇರ್ತದೆ. ಏನು ಗೊತ್ತುಂಟ, ಅದಕ್ಕೂ ಮನೆಯಲ್ಲಿ ಮನೆಯಲ್ಲಿ ತಂದು ಸ್ವಲ್ಪ ಸಮಯ ಆದ ಆದಾಗಲೇ ಸ್ವಲ್ಪ ಸಮಯ ಆದಾಗಲೇ ಅದು ಬಹಳ ಒಂದು ಬೇಗನೆ ಗ್ರೋತ್ ಆಗ್ತದೆ, ಸರಿಯಾ? ಸೊ ಅದು ಅಲ್ಲದೆ ಅದಕ್ಕೆ ಬೇಕಾದ ರೀತಿಯಲ್ಲಿ ಫುಡ್ಡು, ಬೇಕಾದ ರೀತಿಯ ಎನ್ವೈರನ್ಮೆಂಟ್ ಸಿಕ್ಕಿದರೆ ಉಂಟಲ್ವಾ, ಹೇಳೋದೇ ಬೇಡ, ಅಂದರೆ ಬಹಳ ಬೇಗನೆ ಒಂದು ದೊಡ್ಡ ದೊಡ್ಡದಾಗ್ತದೆ. ಸೊ ಈ ಫಿಶನ್ನು ಈ ಫಿಶ್ಶಿಗೆ ಏನು ಗೊತ್ತುಂಟ, ಒಂದು ಅದೇ ಫುಡ್ಡು ಇದೇ ಫುಡ್ ಅಂತ ಏನಿಲ್ಲ. ಈ ಫಿಶ್ಶಿಗೆ ನೀವು ಯಾವುದೇ ಫಿಶ್ಶಿನ ಪೆಲೆಟ್ ಫುಡ್ ಹಾಕಿದರೂ ಕೂಡ ತಿಂತದೆ, ಒಳ್ಳೆಯ ಒಳ್ಳೆಯ ರೀತಿಯಲ್ಲಿ ತಿಂತದೆ. ಮತ್ತು ಬಹಳ ಬೇಗನೆ ಒಂದು ದೊಡ್ಡದಾಗ್ತದೆ, ಗ್ರೋತ್ ಗ್ರೋತ್ ಆಗ್ತದೆ. ಸೊ ಹಾಗಾಗಿ ಈ ಫಿಶ್ ಉಂಟಲ್ಲ ನಿಮಗೆ ತುಂಬಾ ಡೇಂಜರಸ್. ಯಾಕಂತ ಹೇಳಿದರೆ ಈ ಫಿಶನ್ನು ಈ ಸಾಧಾರಣ ಟ್ಯಾಂಕಲ್ಲಿ ಹಾಕೋದು ಅಂದರೆ ನಾವೀಗ ಬೇರೆ ಈ ಥರ ಗೋಲ್ಡ್ ಫಿಶ್ ಸೊ ಅಥವಾ ಕೊಯ್ ಫಿಶ್ ಸೊ ಆ ಥರ ಎಲ್ಲ ಹಾಕಿರ್ತೇವೆ ಅಲ್ವಾ, ಒಂದು ಸಣ್ಣ ಸಣ್ಣ ಮಟ್ಟಿನ ಟ್ಯಾಂಕಿಯಲ್ಲಿ. ಸೊ ಆ ಟ್ಯಾಂಕಿಯಲ್ಲೆಲ್ಲ ಹಾಕಿ ಸಾಕೋದು ತುಂಬಾ ಕಷ್ಟ. ಯಾಕಂತ ಹೇಳಿದರೆ ಇದು ಇದರ ಬಾಲ ಬಾಲ ಉಂಟಲ್ಲ, ಬಾಲ, ಸೊ ಬಾಲದಲ್ಲಿ ಒಂದು ಬಹಳ ಒಂದು ಏನು ಅದರ ದೇಹದಲ್ಲಿ ದೇಹ ದೇಹಕ್ಕಿಂತ ಒಂದು ಹತ್ತು ಪಾಲು ಹತ್ತು ಪಟ್ಟು ಬಾಲದಲ್ಲಿ ಶಕ್ತಿ ಇರತ್ತೆ, ಓಕೆನಾ? ಸೊ ಅದು ಇನ್ ಕೇಸ್ ನೀವೀಗ ಟ್ಯಾಂಕಿಯಲ್ಲಿ ಹಾಕಿರ್ತೀರಾ, ಸೊ ಇನ್ ಕೇಸ್ ಅದಕ್ಕೆ ಏನಾದರೂ ಒಂದು ಸ್ಪೇಸ್ ಕಡಿಮೆ ಆಯಿತು ಅಂತ ಹೇಳಿದ್ರೆ ಅದು ಏನು ಮಾಡ್ತದೆ ಅಂತ ಹೇಳಿದರೆ ಇಡೀ ಇದನ್ನೇ ಅಂದರೆ ಅಕ್ವೇರಿಯಮನ್ನೇ ಒಂದು ಇದು ಮಾಡ್ತದೆ. ಅಂದರೆ ಒಂದು ಏನು ಕೆಳಗಿನ ನೀರು ಮೇಲೆ ಒಂದು ಉಲ್ಟ ಪಲ್ಟ ಮಾಡಿಬಿಡ್ತದೆ. ಸೊ ಆ ಥರ. ಆನಂತರ ಏನಾಗ್ತದೆ ಅಂತ ಗೊತ್ತುಂಟಾ, ಈ ಫಿಶ್ಶಿಗೆ ಈಗ ನೀವು ಸ್ಪೇಸ್ ಒಂದು ವೇಳೆ ಇನ್ನೂ ಕಡಿಮೆ ಅಂತ ಭಾವಿಸಿದರೆ ಅದು ಆಚೆ ಈಚೆ ಇದು ಮಾಡುವಾಗ ಆಚೆ ಈಚೆ ಅಡ್ಡಾಡುವಾಗ ಅದು ಟ್ಯಾಂಕಿಗೆ ಒಡೆದು ಉಂಟಲ್ಲ, ಟ್ಯಾಂಕಿಯನ್ನೇ ಒಂದು ಹುಡಿ ಇದು ಮಾಡುವ ಕಟ್ಟು ತುಂಡು ಮಾಡುವಂಥ ಒಂದು ಚಾನ್ಸ್ ತುಂಬಾ ಜಾಸ್ತಿ, ಓಕೆನಾ. ಸೊ ನಂತರ ಒಂದು ಇಡೀ ನಿಮ್ಮ ಹಾಲಲ್ಲಿ ಇಟ್ಟರೆ ಹಾಲಲ್ಲೆಲ್ಲ ಫುಲ್ಲು ನೀರಾಗಿ ಸೊ ಅದೆಲ್ಲ ಸಮಸ್ಯೆ ಆಗುತ್ತೆ. ಸೊ ಹಾಗಾಗಿ ಈ ಶಾರ್ಕ್ ಫಿಶನ್ನು ಯಾವುದೇ ಕಾರಣಕ್ಕೂ ನೀವು ತಗೊಳ್ಬೇಡಿ. ಯಾಕಂತ ಹೇಳಿದರೆ ಇದು ಹಾರ್ಡಿಯಾದ ಫಿಶ್. ನಾನು ಹೇಳ್ತೇನೆ, ಇದು ಹಾರ್ಡಿಯಾದ ಫಿಶ್, ಇದಕ್ಕೆ ಅಷ್ಟು ಬೇಗ ಏನು ಎಫೆಕ್ಟ್ ಇದಾಗುವುದಿಲ್ಲ, ಅಂದರೆ ಡೆತ್ ಆಗುವಂಥದ್ದು ಎಲ್ಲ ಇಲ್ಲ. ಆದರೆ ಈ ಫಿಶ್ ಉಂಟಲ್ಲ, ಬಹಳ ಬೇಗನೆ ಗ್ರೋತ್ ಆಗ್ತದೆ. ಒಂದು ವೇಳೆ ನಿಮಗೆ ಸಾಕಲಿಕ್ಕೆ ಸಾಧ್ಯ ಉಂಟು ಅಂತ ಹೇಳಿದರೆ, ಅಂದರೆ ಇದಕ್ಕೆ ಫುಡ್ ಹಾಕಲಿಕ್ಕೆ ಅಥವಾ ಇದರ ಮೇಂಟೈನ್ ಅದಕ್ಕೆ ಅಥವಾ ಇದಕ್ಕೆ ದೊಡ್ಡ ಮಟ್ಟಿನ ಒಂದು ಟ್ಯಾಂಕ್ ಸ್ಪೇಸ್ ಕೊಡ್ತೀರಿ ಅಂತ ಹೇಳಿದರೆ, ಸೊ ಈ ಫಿಶನ್ನು ತಗೊಳ್ಬೋದು, ಏನೂ ತೊಂದರೆ ಇಲ್ಲ, ಓಕೆನಾ. ಆದರೆ ಇದು ಈ ಫಿಶನ್ನು ಈಗ ಒಂದು ಸಾಮಾನ್ಯ ಮಿಡ್ಲ್ ಕ್ಲಾಸ್ ಸೊ ಅಂಥವರೆಲ್ಲ ಈ ಫಿಶನ್ನು ಸಾಕೋದು ತುಂಬಾ ಕಷ್ಟ. ಯಾಕಂತ ಹೇಳಿದರೆ ಅದಕ್ಕೆ ಬೇಕಾದ ರೀತಿಯಲ್ಲಿ ಟ್ಯಾಂಕ್ ಸ್ಪೇಸ್ ಕೊಟ್ಟರೆ ಮಾತ್ರ ಇದು ಫಿಶ್ ಒಂದು ನೋಡಲಿಕ್ಕೂ ಕೂಡ ಚೆಂದ ಸರಿಯಾಗಿ ಇರ್ತದೆ. ಇಲ್ಲಾಂದರೆ ಬಹಳ ಒಂದು ಕಷ್ಟ, ಆ ಥರ ಇರ್ತದೆ ಈ ಶಾರ್ಕ್ ಫಿಶ್, ಓಕೆನಾ. ಸೊ ಫ್ರೆಂಡ್ಸ್, ನೆಕ್ಸ್ಟಿಗೆ ಈ ಎರಡನೇ ಫಿಶ್ ಅಂತ ಹೇಳಿದರೆ ಈ ಅಲ್ಗೇಟರ್ ಕಾರ್ ಫಿಶ್, ಓಕೆನಾ. ಈ ಅಲ್ಗೇಟರ್ ಕಾರ್ ಫಿಶ್, ಸೊ ಇದು ಇದರ ಒಂದು ಬಾಡಿ ಶೇಪ್ ಉಂಟಲ್ಲ, ಒಂದು ಸಪೂರಾಗಿ ಉದ್ದಾಗಿ ಇರ್ತದೆ, ಓಕೆನಾ. ಸಪೂರಾಗಿ ಒಂದು ಉದ್ದಾಗಿ ಅಂದರೆ ಒಂದು ಸಣ್ಣ ಸಣ್ಣ ಇರುವಾಗ ಇದು ಸಪೂರಾಗಿ ಉದ್ದನೇ ಇರ್ತದೆ. ಈ ನಮ್ಮ ಯಾವ ಥರ ಒಂದು ಪೆನ್ ಪೆನ್ ಥರ ಒಂದು, ಅಂದರೆ ಅದರ ಎದುರಲ್ಲಿ ಒಂದು ಬಾಯಿ ಇರ್ತದಲ್ಲ, ಸೊ ಸಣ್ಣಗೆ ಉದ್ದಾಗಿ ಇರ್ತದೆ, ಓಕೆನಾ. ಸೊ ಈ ಫಿಶ್ ಈ ಫಿಶಲ್ಲಿ ಅದರ ಬಾಯಿ ಉಂಟಲ್ವ, ಬಾಯಿ ಒಂದು ಗರ್ಗಸದಾಗಿ ಇರ್ತದೆ. ಅಂದರೆ ಗರ್ಗಸ ಹೇಗೆ ಅದರ ಒಂದು ಹಲ್ಲು ಉಂಟಾ, ಸೊ ಹಾಗೇನೆ ಇದರ ಹಲ್ಲು ಕೂಡ ಗರ್ಗಸದಾಗಿ ಇರ್ತದೆ, ಓಕೆನಾ. ಸೊ ಇದು ಇದರನ್ನು ಇದನ್ನು ನೀವು ಈ ನಾರ್ಮಲ್ ಗ್ಲಾಸ್ ಟ್ಯಾಂಕಿಯಲ್ಲಿ ಇಟ್ಟು ಎಲ್ಲ ಸಾಕಲಿಕ್ಕೆ ಖಂಡಿತವಾಗಲೂ ಸಾಧ್ಯ ಇಲ್ಲ. ಇದಕ್ಕೊಂದು ಪಾಂಡ್ ಕೊಡಬೇಕು, ನಿಮ್ಗೆ ನೀವೊಂದು ಪಾಂಡ್ ಸೆಟಪ್ ಮಾಡಿಕೊಟ್ರೆ ಮಾತ್ರ ಇದನ್ನು ಸಾಕ್ಬೋದು, ಓಕೆನಾ. ಸೊ ಗ್ಲಾಸಲ್ಲಿ ಯಾವುದೇ ಕಾರಣಕ್ಕೂ, ಅಂದರೆ ಅಕ್ವೇರಿಯಂ ಗ್ಲಾಸಲ್ಲಿ ಯಾವುದೇ ಕಾರಣಕ್ಕೂ ಇದನ್ನು ಸಾಕಲಿಕ್ಕೆ ಆಗುವುದಿಲ್ಲ. ಇದೊಂದು ಬಹಳ ಒಂದು ಅಗ್ರೆಸಿವ್ ಆದಂಥ ಫಿಶ್ ಇದು, ಓಕೆನಾ. ಇದು ಒಂದು ಇದೆಲ್ಲ ಈಗ ನಾನು ಹೇಳುವಂಥ ಫಿಶ್ ಎಲ್ಲ ಮಾನ್ಸ್ಟರ್ ಫಿಶ್, ಅಂದರೆ ಈ ಶಾರ್ಕ್ ಫಿಶ್ ಆಗಲಿ, ಶಾರ್ಕ್ ಫಿಶ್ಗೆ ಕೂಡ ಅಷ್ಟೇ ಒಂದು ಏನು ನೀವು ಇದು ಪೆಲೆಟ್ ಹಾಕ್ತಾರಲ್ಲ, ವೆಜ್ ವೆಜ್ಜಿಗಿಂತ ನಾನ್ ವೆಜ್ಜನ್ನೇ ಜಾಸ್ತಿಯಾಗಿ ಇದು ಇಷ್ಟಪಟ್ಟು ತಿಂತದೆ, ಓಕೆನಾ. ಸೊ ಇದು ಕೂಡ ಅಲ್ಗೇಟ್ ಕಾರ್ ಅಲ್ಗೇಟರ್ ಕಾರ್ ಫಿಶ್ ಕೂಡ ಅಷ್ಟೇ, ನೀವು ಇದಕ್ಕೆ ನಾರ್ಮಲ್ ಪೆಲೆಟನ್ನು ಹಾಕಲಿಕ್ಕೆ ಹಾಕಿ ಸಾಕೋದು ತುಂಬಾ ಕಷ್ಟ ಇದಕ್ಕೆ, ಓಕೆನಾ. ಸೊ ನಾನು ಏನು ತಿನ್ನೋದೇ ಇಲ್ಲ ಅಂತ ಹೇಳೋದಿಲ್ಲ, ತಿನ್ ತಿನ್ ಕೆಲವು ಫಿಶ್ಗಳು ತಿಂತದೆ, ಆದರೆ ಅಷ್ಟೊಂದು ಅದರ ಗ್ರೋತ್ ಕೂಡ ಆಗೋದಿಲ್ಲ, ಅಷ್ಟೊಂದು ಹೆಲ್ತ್ ಕೂಡ ಇರುವುದಿಲ್ಲ, ಓಕೆನಾ. ಸೊ ಇದಕ್ಕೆ ನಾನ್ ವೆಜ್ಜಿನ ನೀವು ಫೀಡ್ ಮಾಡಬೇಕು. ಅದೇ ಹೇಳಿದ್ದು ನಾನು, ನಾನ್ ವೆಜ್ ಅಂದರೆ ನಿಮಗೆ ಈ ಫಿಶನ್ನು ಸಾಕಲಿಕ್ಕೆ ಏನು ಯೋಗ್ಯತೆ ಇನ್ ಇದ್ದರೆ, ಅಂದರೆ ಒಂದು ಆ ಲೆವೆಲಲ್ಲಿ ಇದ್ದರೆ ನೀವು ಮಾತ್ರ ಈ ಫಿಶನ್ನು ತಗೊಂಡು ಸಾಕ್ಬೋದು, ಓಕೆನಾ.
ಸೊ ಅದು ಅಲ್ಲದೆ ಈ ಫಿಶ್ ಮುಖ್ಯವಾಗಿ ಉಂಟಲ್ಲ, ಗ್ಲಾಸ್ ಎಕ್ವೇರಿಯಂ ಟ್ಯಾಂಕಲ್ಲಿ ಖಂಡಿತವಾಗಲೂ ಸಾಕಲಿಕ್ಕೆ ಸಾಧ್ಯ ಇಲ್ಲ. ಯಾಕಂತ ಹೇಳಿದರೆ ಈ ಫಿಶ್ಶಿನ ಒಂದು ಬಾಡಿ ಶೇಪು, ಫಿಶ್ಶಿನ ಒಂದು ಇದರಲ್ಲಿ ಹಾಗೇನದು ಅಂದರೆ ಒಂದು ಏನು ಬೇಗನೆ, ಬಹಳ ಬೇಗನೆ ಒಂದು ಗ್ರೋತ್ ಆಗ್ತದೆ ಒಂದನೇದು. ಎರಡನೇದು, ಇದಕ್ಕೆ ಕ್ಲೀನ್ ಮಾಡುವಂಥದ್ದು ತುಂಬಾ ಕಷ್ಟ. ಅಂದರೆ ನೀವೀಗ ಗ್ಲಾಸ್ ಟ್ಯಾಂಕಲ್ಲಿ ಇಟ್ಟಿದ್ದೀರಿ ಅಂತ ಹೇಳಿದ್ರೆ, ಸೊ ನೀವು ಅದನ್ನು ಕ್ಲೀನ್ ಮಾಡಬೇಕಲ್ವ? ಸೊ ಕ್ಲೀನ್ ಮಾಡಲಿಕ್ಕೆ ತುಂಬಾ ಕಷ್ಟ ಆಗಿರುತ್ತೆ, ಓಕೆನಾ? ಅದು ಅಲ್ಲದೆ ಇದು ಗ್ಲಾಸ್ ಟ್ಯಾಂಕಲ್ಲಿ ಅಷ್ಟೊಂದು ಹ್ಯಾಪಿಯಾಗಿ ಇರೋದಿಲ್ಲ. ಯಾಕಂತ ಹೇಳಿದರೆ ಅದು ಪಾರದರ್ಶಕ, ಅಂದರೆ ಒಳಗಡೆ ಏನುಂಟು, ಅಂದರೆ ಗ್ಲಾಸ್ ಒಳಗಡೆ ಏನುಂಟು ಅದೆಲ್ಲ ಹೊರಗೆ ಕಾಣ್ತದೆ, ಹೊರಗಡೆ ಏನುಂಟು ಅದೆಲ್ಲ ಗ್ಲಾಸ್ ಒಳಗಡೆ ಕಾಣ್ತದೆ ಅಲ್ವಾ? ಸೊ ಫಿಶ್ ಯಾವಾಗಲೂ ಒಂದು ನಮ್ಮನ್ನು ನೋಡ್ತಾ ಇರುತ್ತೆ, ಹೊರಗಿನ ಆ್ಯಕ್ಟಿವಿಟೀಸ್ ಎಲ್ಲ ನೋಡ್ತಾ ಇರುತ್ತೆ. ಸೊ ಅದು ಫಿಶ್ ಯಾವಾಗಲೂ ಸ್ಟ್ರೆಸ್ಸಲ್ಲಿ ಇರುತ್ತೆ, ಓಕೆನಾ? ಸೊ ಹಾಗಾಗಿ ಇದಕ್ಕೆ ಅದು ಅಲ್ಲದೆ ಇದು ಬಹಳ ಬೇಗನೆ ಗ್ರೋತ್ ಆಗ್ತದಲ್ವಾ? ಸೊ ಅದಕ್ಕೆ ಆ ಕಾರಣದಿಂದ ಪಾಂಡ್ ಸೆಟಪ್ ಮಾತ್ರ ಇದಕ್ಕೆ ಸರಿ ಆಗ್ತದೆ, ಸೂಟ್ ಆಗ್ತದೆ. ಮತ್ತು ಗ್ಲಾಸ್ ಟ್ಯಾಂಕಲ್ಲಿ ಇಟ್ಟು ಇದನ್ನು ಸಾಕುವುದು ತುಂಬಾ ಕಷ್ಟ, ಓಕೆನಾ? ಸೊ ಹಾಗಾಗಿ ಬಿಗಿನರ್ಸ್ ಈ ಫಿಶ್ಶಿನ ಬಗ್ಗೆ ಗೊತ್ತಿಲ್ಲ ಅಂತ ಹೇಳಿದರೆ ನೀವು ಗೂಗಲಲ್ಲಿ ಅಥವಾ ಈ ಫಿಶ್ಶಿನ ರಿಲೇಟೆಡ್ ವೀಡಿಯೋಸ್ ಎಲ್ಲ ತುಂಬ ಇದೆ ನಮ್ಮ ಚಾನಲಲ್ಲಿ. ಸೊ ಅದನ್ನು ಕೂಡ ನೀವು ನೋಡ್ಬೋದು. ಅಥವಾ ಬೇರೆ ಯೂಟ್ಯೂಬರ್ಸ್ ಎಲ್ಲ ತುಂಬಾ ವೀಡಿಯೋ ಮಾಡಿ ಹಾಕಿದ್ದಾರೆ, ಸೊ ಅದನ್ನು ಕೂಡ ನೀವು ನೋಡ್ಬೋದು. ಸೊ ಫಿಶ್ಶಿನ ಬಗ್ಗೆ ಸರಿಯಾಗಿ ತಿಳ್ಕೊಂಡು ನೀವು ಸಾಕೋದು ತುಂಬಾ ಒಳ್ಳೆಯದು, ಓಕೆನಾ? ಬಿಗಿನರ್ಸ್ಗೆ ಈ ಫಿಶ್ಶಿನ ಬಗ್ಗೆ ಎಲ್ಲ ಗೊತ್ತಿರೋದಿಲ್ಲ. ಬಿಗಿನರ್ಸ್ ಏನು ಮಾಡ್ತಾರೆ ಅಂತೇಳಿ ಒಂದು ಫಿಶ್ ಒಳ್ಳೆ ಉಂಟು ಅಂತ ಅವರಿಗೆ ನೋಡಲಿಕ್ಕೆ ಒಂದು ಚೆಂದ ಉಂಟು ಅಂತ ಕಂಡಾಗ ಆ ಫಿಶನ್ನು ತಗೊಂಡು ಸಾಕ್ತಾರೆ. ಆದರೆ ಆ ಫಿಶ್ಶಿನ ಹಿನ್ನೆಲೆ ಏನು ಅಂದರೆ ಯಾವ ರೀತಿ ಇದಾಗ್ತದೆ, ಯಾವ ರೀತಿ ಡಿಸೀಸ್ ಬರ್ತದೆ, ಯಾವ ರೀತಿ ಬೆಳೀತದೆ, ಸೊ ಅದೆಲ್ಲ ಅದು ಅವರಿಗೆ ಗೊತ್ತಿರೋದಿಲ್ಲ ಬಿಗಿನರ್ಸಿಗೆ. ಸೊ ಈಗ ಎಕ್ವೇರಿಯಂ ಸಹ ಹಾಬಿಯಲ್ಲಿ ಒಂದು ಸ್ವಲ್ಪ ಸಮಯದಿಂದ ಇದ್ದೀರಿ ಅಂತ ಹೇಳಿದರೆ ಒಂದು ಫಿಶ್ಶಿನ ಬಗ್ಗೆ ನಿಮಗೆ ಸಾಧಾರಣ ಮಟ್ಟಿಗೆ ನಾಲೆಜ್ ಇರ್ತದೆ. ಆದರೆ ಬಿಗಿನರ್ಸ್ ಬರುವಂಥ ಬಿಗಿನರ್ಸಿಗೆ, ಹೊಸ ಹೊಸಬರಿಗೆ ಇದರ ಫಿಶ್ಶಿನ ಬಗ್ಗೆ ಯಾವುದೇ ರೀತಿಯ ಮಾಹಿತಿ ಇರೋದಿಲ್ಲ ಅಲ್ವಾ? ಸೊ ಅವರಿಗೆ ಅವರಿಗೆ ಸ್ವಲ್ಪ ಕಷ್ಟ ಆಗ್ತದೆ. ಅಂದರೆ ಫಿಶನ್ನು ಯಾವ ರೀತಿ ಸಾಕಬೇಕಂತ ಹೇಳಿ ಅವರಿಗೆ ಗೊತ್ತಿರೋದಿಲ್ಲ. ಸೊ ಸ್ವಲ್ಪ ಕಷ್ಟ ಆಗ್ತದೆ. ಹಾಗಾಗಿ ಸೊ ಈ ಅಲ್ಗೇಟರ್ ಕಾರ್ ಫಿಶನ್ನು ಯಾವುದೇ ಕಾರಣಕ್ಕೂ ನೀವು ಸಾಕೋದು ತುಂಬಾ ಕಷ್ಟ ಆಗ್ತದೆ, ಸರಿಯಾ? ಸೊ ನೆಕ್ಸ್ಟಿಗೆ ಫ್ರೆಂಡ್ಸ್, ಈ ನಮ್ಮ ಕ್ಯಾಟ್ ಫಿಶ್, ಓಕೆನಾ? ಸೊ ಈ ಕ್ಯಾಟ್ ಫಿಶ್ ಈಗ ನೀವು ಎಕ್ವೇರಿಯಂ ಎಕ್ವೇರಿಯಂ ಶಾಪಲ್ಲಿ ನೀವು ನೋಡಿರ್ಬೋದು. ಈ ಕ್ಯಾಟ್ ಫಿಶ್ ತುಂಬಾ ಒಂದು ಕ್ಯೂಟಾಗಿರುತ್ತೆ. ಅಂದರೆ ಒಂದು ರೆಡ್ ಟೈಲ್ ಕ್ಯಾಟ್ ಫಿಶ್ ಅಂದರೆ ಒಂದು ಭಾಳ ಒಂದು ಅಂದರೆ ಅದರ ಬಾಲ ಒಂದು ಕೆಂಪು ಬಣ್ಣಗಿರುತ್ತೆ. ಸೊ ಒಂದು ಅಥವಾ ಒಂದು ಭಾಳ ಒಂದು ನೋಡಲಿಕ್ಕೆ ಒಂದು ಕ್ಯೂಟಾಗಿರುತ್ತೆ. ಒಂದು ಈ ಕ್ಯಾಟ್ ಫಿಶ್ ಅನ್ನೋದು ಭಾಳ ಒಂದು ನೋಡಲಿಕ್ಕೆ ಕ್ಯೂಟಾಗಿರುತ್ತೆ. ಸಣ್ಣ ಮಟ್ಟಿಗೆ ಸಣ್ಣದು ಒಂದು ಇಂಚ್ ಅಷ್ಟು ಇರುತ್ತೆ. ಸೊ ನೋಡಲಿಕ್ಕೆ ಒಂದು ತುಂಬಾ ಒಳ್ಳೆಯದು. ಅಂದರೆ ನೋಡಲಿಕ್ಕೆ ನಮಗೆ ಅಷ್ಟೊಂದು ಅಟ್ರಾಕ್ಟಿವ್ ಆಗಿ ತುಂಬಾ ಚೆನ್ನಾಗಿರುತ್ತೆ. ಸೊ ಸಣ್ಣದಿರುತ್ತಲ್ವ, ಸೊ ನಮಗೆ ಖುಷಿಯಾಗತ್ತೆ ಈ ಫಿಶ್ ಸಣ್ಣದುಂಟು, ಸೊ ಚೆಂದ ಉಂಟು ನೋಡಲಿಕ್ಕೆ ಅಂತ, ಓಕೆನಾ? ಸೊ ಏನು ಗೊತ್ತುಂಟ, ಇದು ಈಗ ನೀವು ಇದಕ್ಕೆ ಟ್ಯಾಂಕಿಯಲ್ಲಿ ತಂದು ಹಾಕ್ತೀರಲ್ವಾ, ಸೊ ಎಕ್ವೇರಿಯಂ ಟ್ಯಾಂಕಿಯಲ್ಲಿ ತಂದು ಹಾಕಿದಾಗ ಹಾಕಿದ ಒಂದು ವರ್ಷದ ಒಳಗೆ ಒಂದು ವರ್ಷದ ಒಳಗೆ ಬಹಳ ಬೇಗನೆ ಗ್ರೋತ್ ಆಗ್ತದೆ ಇದು, ಓಕೆನಾ? ಸೊ ಇದು ಅಂದರೆ ಈಗ ನೀವು ನೋಡಿ, ಈ ಫಿಶನ್ನು ಸಾಕುವಾಗ ನೀವು ಇದರೊಟ್ಟಿಗೆ ಬೇರೆ ಫಿಶನ್ನು ಹಾಕಿದ್ದೀರಿ ಅಂತ ಹೇಳಿದ್ರೆ, ಸೊ ಅದು ಆ ಫಿಶನ್ನು ನುಂಗಿ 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 ಉಂಟು, ತಿಂದು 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 ಬಹಳ ಬೇಗನೆ ಗ್ರೋ ಗ್ರೋತ್ ಆಗ್ತದೆ. ಅದು ಅಲ್ಲದೆ ನೀವು ಗ್ಲಾಸ್ ಟ್ಯಾಂಕಿಯಲ್ಲಿ ಹಾಕಿದಾಗ ಸೊ ನೀವು ಕ್ಲೀನ್ ಮಾಡೋದು ಕೂಡ ಕಷ್ಟನೇ. ನೀವು ಈಗ ಒಂದು ಕೈ ಗ್ಲಾಸ್ ಅಂದರೆ ಗ್ಲಾಸ್ ಕ್ಲೀನ್ ಮಾಡುವಾಗ ನೀವೊಂದು ಕೈ ಹಾಕಬೇಕಲ್ವಾ? ಸೊ ಕೈ ಹಾಕಿದಾಗ ನಿಮಗೆ ಕೈಗೆ ಇದು ಆಗುವಂಥದ್ದು ಅಥವಾ ಅದರ ಏನಾದರೂ ಮುಳ್ಳು ತಾಗುವಂಥದ್ದು ಅಥವಾ ಇನ್ನೇನು ಆಗುವಂಥದ್ದು ತುಂಬಾ ಸಾಧ್ಯ ಉಂಟು, ಓಕೆನಾ? ಸೊ ಹಾಗಾಗಿ ಈ ಫಿಶ್, ಈ ಕ್ಯಾಟ್ ಫಿಶ್ ಉಂಟಲ್ವ, ಸೊ ಕ್ಯಾಟ್ ಫಿಶನ್ನು ಸಾಕೋದು ತುಂಬಾ ಕಷ್ಟ ನೀವು. ಯಾಕಂತ ಹೇಳಿದರೆ ಇದು ಬಹಳ ಒಂದು ಸ್ಟ್ರಾಂಗ್ ಆದಂಥ ಫಿಶ್ ಇದು. ಇದರ ಬಾಡಿ ಶೇಪ್ ಕೂಡ ಅಷ್ಟೇ, ಅಥವಾ ಇದರ ಏನು ಬಲ ಬಲ ಅಂತ ಹೇಳ್ತೇವಲ್ಲ, ಸೊ ಅದು ಕೂಡ ಅಷ್ಟೇ. ಅದು ಇದಕ್ಕೆ ಅದಕ್ಕೆ ಈ ಫಿಶ್ಗೆ ಅಂದರೆ ಕ್ಯಾಟ್ ಫಿಶ್ಶಿಗೆ ತಾನು ತನ್ನ ಜಾಗ, ತಾನು ಇರುವಂತಹ ಜಾಗ ಸರಿಯಾಗಿಲ್ಲ ಅಂತ ಹೇಳಿದರೆ ಅದು ಬೇರೆ ಫಿಶನ್ನು ಅಟ್ಯಾಕ್ ಮಾಡೋದಲ್ಲದೆ ನಮ್ಮ ಅಕ್ವೇರಿಯಂ ಟಾಂಕಿಯನ್ನು ಕೂಡ ಇದು ಮಾಡುವಂಥ ಚಾನ್ಸಸ್ ತುಂಬಾ ಇದೆ, ಸರಿಯಾ? ಸೊ ನಿಮಗೆ ಈಗ ಟ್ಯಾಂಕಿ ಸ್ವಲ್ಪ ಕ್ರ್ಯಾಕ್ ಆಗಿ ಕ್ರ್ಯಾಕ್ ಆಗಿದೆ ಅಂತ ಹೇಳಿದ್ರೆ, ಸೊ ಈ ಫಿಶ್ ಅಡ್ಡಾಡುವಾಗ, ಆಚೆ ಈಚೆ ಓಡಾಡುವಾಗ, ಸೊ ಟ್ಯಾಂಕಿ ಒಂದು ಟ್ಯಾಂಕಿಗೆ ತಾಗಿ ಒಂದು ಕ್ರ್ಯಾಕ್ ಕ್ರ್ಯಾಕ್ ಬಿಡುವಂಥ ಒಂದು ಸಾಧ್ಯತೆ ತುಂಬಾ ಜಾಸ್ತಿ, ಸರಿಯಾ? ಸೊ ಹಾಗಾಗಿ ಬಿಗಿನರ್ಸ್ ಯಾವುದೇ ಕಾರಣಕ್ಕೂ ಈ ಫಿಶನ್ನು ತಗೊಂಡು ಸಾಕೋದು ತುಂಬಾ ಕಷ್ಟ, ಓಕೆನಾ? ಸೊ ನೀವು ಅಂಥ ಒಂದು ಇದರಲ್ಲಿ ಇದ್ದರೆ ಮಾತ್ರ, ಅಂಥ ಒಂದು ಸ್ಟೇಜಲ್ಲಿ ಇದ್ದರೆ ಮಾತ್ರ ಇಂಥ ಫಿಶನ್ನು ತಗೊಂಡು ಸಾಕ್ಬೋದಲ್ಲದೆ ಖಂಡಿತವಾಗಲೂ ಈ ನಮ್ಮ ಮಿಡಿಲ್ ಕ್ಲಾಸು ಸೊ ಅಂಥವರಿಗೆಲ್ಲ ಈ ಫಿಶ್ಶು ಖಂಡಿತವಾಗಲೂ ಸೂಟ್ ಆಗಲ್ಲ, ಓಕೆನಾ? ನೀವೀಗ ಸಣ್ಣ ಮಟ್ಟದಲ್ಲಿ ಇದ್ದರೆ ಅದನ್ನು ಒಂದು ಸಾಕ್ಬೋದು, ಸಣ್ಣ ಮಟ್ಟ ಸಣ್ಣ ಸಣ್ಣದುಂಟು, ಸೊ ಆ ರೀತಿ ಇರುವಾಗ ನೀವು ಸಾಕ್ಬೋದು. ಆದರೆ ಇದು ಬಹಳ ಬೇಗನೆ ಒಂದು ಗ್ರೋತ್ ಆಗ್ತದೆ ಒಂದನೇದು. ಸೊ ಗ್ರೋತ್ ಆದಾಗೆ ನಿಮಗೆ ಗ್ರೋತ್ ಆದ ಹಾಗೆ, ಫಿಶ್ಶಿನ ಗ್ರೋತ್ ಆದಾಗೆ ನಿಮಗೆ ಒಂದು ಅದನ್ನು ಸಾಕೋದು ತುಂಬಾ ಕಷ್ಟ ಆಗಿರುತ್ತೆ, ಓಕೆನಾ? ಸೊ ಹಾಗಾಗಿ ಬಿಗಿನರ್ಸ್ ಇದನ್ನು ತಗೊಳ್ಳೋದಾದರೆ ಇನ್ನು ಮುಂದೆ ತಗೊಳ್ಳುತ್ತೀರಿ ಅಂತ ಹೇಳಿದರೆ ದಯವಿಟ್ಟು ಈ ಫಿಶನ್ನು ಮಾತ್ರ ತಗೊಳ್ಳಿಕ್ಕೆ ಹೋಗಬೇಡಿ, ಓಕೆನಾ? ಸೊ ನಿಮಗೆ ಯೋಗ್ಯ ಅಂದರೆ ಸಾಕುವಂಥ ಒಂದು ಇದು ಇದೆ ಅಂತ ಹೇಳಿದ್ರೆ ಸೊ ನೀವು ತಗೊಳ್ಬೋದು, ಇಲ್ಲಾಂದರೆ ತಗೊಳ್ಕೊಂಡು ತಗೊಳ್ಳುವಂಥದ್ದು ಬಹಳ ಒಂದು ಡೇಂಜರಸ್ ಆಗಿರುತ್ತೆ, ಓಕೆನಾ? ಸೊ ಸ್ನೇಹಿತರೆ, ನಾಲ್ಕನೇ ಫಿಶ್ ಅಂತ ಹೇಳಿದರೆ ಈ ಅರಪೈಮಾ ಫಿಶ್, ಓಕೆನಾ? ಸೊ ಈ ಅರೆಪೆ ಅರೆಪೈಮಾ ಫಿಶ್, ಸೊ ಇದನ್ನು ನೀವು ಸಾಕೋದು ತುಂಬ ಅಂದರೆ ತುಂಬಾ ಡೇಂಜರಸ್, ಓಕೆನಾ? ತುಂಬ ಅಂದರೆ ತುಂಬಾ ಕಷ್ಟ, ಓಕೆನಾ? ಈ ಅರೆಪೈಮಾ ಫಿಶ್ ಉಂಟಲ್ವ, ಇದನ್ನು ಸಾಕೋದು ನೀವು ತುಂಬ ಅಂದರೆ ತುಂಬಾ ಕಷ್ಟ, ಓಕೆನಾ? ಈ ಫಿಶನ್ನು ಅಕ್ವೇರಿಯಂ ಟ್ಯಾಂಕಿಯಲ್ಲಿ ಅಂತೂ ಸಾಕೋದು ತುಂಬ ಅಂದರೆ ಬಹಳ ಅಂದರೆ ಬಹಳನೇ ಕಷ್ಟ. ಯಾಕಂದರೆ ಸಾಕಲಿಕ್ಕೆ ಆಗೋದಿಲ್ಲ ಅಂಥವರು, ಅಂಥ ಒಂದು ಇದು ಕೊಟ್ಟು ಮಾತ್ರ ಇದನ್ನು ಸಾಕ್ಬೋದಷ್ಟೇ. ಒಂದು ಹತ್ತು ಫೀಟ್, ಇಪ್ಪತ್ತು ಫೀಟ್, ಸೊ ಆ ಥರ ಕೊಟ್ಟು ಆ ಥರ ಒಂದು ಟ್ಯಾಂಕಿನ ಗ್ಲಾಸ್ ಒಂದು fifteen M M, twenty M M, so ಆ ಥರ ಕೊಟ್ಟು ಎಲ್ಲ ಸಾಕ್ತಾರಲ್ಲ, ಸೊ ಅಂದರೆ ಒಂದು ಬಹಳ ಒಂದು ಶ್ರೀಮಂತರು ಇರ್ತಾರಲ್ಲ, ಸೊ ಅವರು ಮಾತ್ರ ಈ ಫಿಶನ್ನು ಒಂದು ಟ್ಯಾಂಕಿಯಲ್ಲಿಟ್ಟು ಸಾಕ್ಬೋದು ಅಲ್ಲದೆ, ಸೊ ಇಲ್ಲದ್ರೆ ಇದಕ್ಕೆ ತುಂಬಾ ಕಷ್ಟ ಆಗುತ್ತೆ, ತುಂಬ ಅಂದರೆ ತುಂಬಾ ಕಷ್ಟ ಆಗ್ತದೆ. ಯಾಕಂತ ಹೇಳಿದರೆ ಈ ಅರಪೆಮ್ಮ ಫಿಶ್ ಒಂದು ಒಂದು ಇಂಚು, ಎರಡು ಇಂಚು ಸಣ್ಣ ಸಣ್ಣ ಇರುತ್ತೆ. ಒಂದು ನೀವು ತಗೊಳ್ಳುವಾಗ ಸಣ್ಣದು ಒಂದು ಎರಡು ಇಂಚ, ಒಂದು ನಾಲ್ಕು ಇಂಚ, ಸೊ ಅಷ್ಟರಲ್ಲಿ ಇರುತ್ತೆ. ಆದರೆ ಇದು ಎಷ್ಟು ಬೇಗ ಒಂದು ಗ್ರೋತ್ ಆಗ್ತದೆ ಅಂತ ಹೇಳಿದರೆ, ಯಾವ ರೀತಿ ಒಂದು ಗ್ರೋತ್ ಆಗ್ತದೆ ಅಂತ ಹೇಳಿದರೆ, ಸೊ ಇದನ್ನು ನೀವು ಊಹಿಸಲಿಕ್ಕೆ ಸಾಧ್ಯ ಇಲ್ಲ. ಸೊ ಆ ಥರ ಎಲ್ಲ ಆಗ್ತದೆ, ಆ ಥರ ಗ್ರೋತ್ ಆಗ್ತದೆ ಒಂದು. ಮತ್ತು ಇದಕ್ಕೆ ನೀವು ನಾರ್ಮಲ್ ಪ್ಯಾಲೆಟನ್ನು ಹಾಕಲಿಕ್ಕೆ ಖಂಡಿತವಾಗ್ಲೂ ಸಾಧ್ಯ ಇಲ್ಲ, ಓಕೆನಾ. ಇದೊಂದು ಮಾನ್ಸ್ಟರ್ ಫಿಶ್, ಓಕೆನಾ. ಇದಕ್ಕೆ ನೀವು ನಾನ್ ವೆಜ್ಜನ್ನು ಹಾಕಿದರೆ ಮಾತ್ರ, ಅಂದರೆ ಯಾವುದಾದ್ರು ಒಂದು ಕೋಳಿಯನ್ನಾಗಲಿ ಅಥವಾ ಏನೋ ದೊಡ್ಡ ದೊಡ್ಡ ಮೀನನ್ನಾಗಲಿ, ಸೊ ಆ ಥರದ್ದೆಲ್ಲ ಹಾಕಿ. ಅಂದರೆ ದೊಡ್ಡ ದೊಡ್ಡ ಮೀನು ಅಂತ ಹೇಳಿದರೆ ಈಗ ಯಾವುದೇ ಒಂದು ಇದು ಅಂದರೆ ಒಂದು ಫೀಟ್ ಇರುವಂಥ ಮೀನೆಲ್ಲ ಸಾಯ್ತದಲ್ವ, ಒಂದು ಫೀಟ್ ಇರುವಂಥದ್ದು, ಅರ್ಧ ಫೀಟ್ ಇರುವಂಥದ್ದು. ಸೊ ಆ ಥರದ ಮೀನೆಲ್ಲ ಸತ್ತಾಗ ಸೊ ಅದನ್ನು ಇದಕ್ಕೆ ಫೀಡ್ ಮಾಡಬೇಕು ಹೊರತು ನೀವು ಪೆಲೆಟ್ ಫುಡ್ಡನ್ನಂತೂ ಖಂಡಿತ ಪೆಲೆಟ್ ಫುಡ್ ಹಾಕಿ ಈ ಫಿಶನ್ನು ಸಾಕ್ತೀವಿ ಅಂತ ಹೇಳಿ ಅದು ಖಂಡಿತವಾಗಲೂ ಸಾಧ್ಯ ಇಲ್ಲ, ಓಕೆನಾ. ಸೊ ನೀವು ಇದಕ್ಕೆ ಒಂದು ಗ್ಲಾಸ್ ಟ್ಯಾಂಕಿಯಲ್ಲಿ, ಅದನ್ನು ನಾನು ಹೇಳಿದಲ್ವ, ಸೊ ಗ್ಲಾಸ್ ಟ್ಯಾಂಕಿಯಲ್ಲಿ ಎಕ್ವೇರಿಯಂ ಟ್ಯಾಂಕ್ ಎಕ್ವೇರಿಯಂ ಟ್ಯಾಂಕಿಯಲ್ಲಿ ಹಾಕು ಹಾಕಿ ಸಾಕುವಂಥದ್ದು ಖಂಡಿತವಾಗ್ಲೂ ಒಂದು ಇಂಪಾಸಿಬಲ್ ಹೇಳ್ಬೋದು. ಅಂದರೆ ಸಾಕ್ತಾರೆ ಅಂಥವರು, ಅಂದರೆ ಆ ರೀತಿ ಇರುವವರು, ಆ ರೀತಿ ಒಂದು ದೊಡ್ಡ ದೊಡ್ಡ ವ್ಯಕ್ತಿಗಳು ಇದನ್ನು ಸಾಕ್ಬೋದು. ಅಂದರೆ ಅಕ್ವೇರಿಯಂ ಟ್ಯಾಂಕಲ್ಲಿ ಆ ಥರದ ಒಂದು ಗ್ಯಾ ಒಂದು ಗ್ಲಾಸ್ ಫೆಸಿಲಿಟಿ ಬೇಕು. ಅಂದರೆ ಒಂದು ಇಪ್ಪತ್ತು ಫೀಟ್, ಸೊ ನೀವು ಅಂದಾಜು ಮಾಡ್ಕೊಳ್ಳಿ, ಈಗ ಇಪ್ಪತ್ತು ಫೀಟ್ ಅಂದರೆ ಸಾಧಾರಣ ಒಂದು ಒಂದು ಲಕ್ಷ ಒಂದೂವರೆ ಲಕ್ಷ ಟ್ಯಾಂಕಿಗೆ ಉಂಟಲ್ವ ಇಪ್ಪತ್ತು ಫೀಟ್ ಅಂದರೆ. ಸೊ ಅದು ಅಲ್ಲದೆ ಅದರ ಗ್ಲಾಸ್, ಅದರ ಗಮ್ಮು, ಮೇಂಟೆನೆನ್ಸ್, ಸೊ ಇದೆಲ್ಲವನ್ನು ಹೇಳಿದರೆ ನಿಮಗೆ ಎರಡು ಲಕ್ಷ ತನಕ ಆಗ್ ಆಗೇ ಆಗ್ತದೆ. ಒಂದು ಟ್ಯಾಂಕಿಗೆ ಎರಡು ಲಕ್ಷ ಕೊಡೋದು ಯಾರು ಕೊಡ್ತಾರೆ ಹೇಳಿ? ಒಂದು ಟ್ಯಾಂಕಿಗೆ ಅಷ್ಟೊಂದು ಆ ಬೆಲೆ ಇದ್ದಿರ್ತದೆ ನೋಡಿ. ಸೊ ಅದು ಅಲ್ಲದೆ ಈ ಫಿಶ್ಶಿಗೆ ಫಿಶ್ಶಿನ ಖರ್ಚು ಅಂತ ಹೇಳಿದ್ರೆ ಫಿಶ್ಶಿನ ಖರ್ಚು ತುಂಬಾ ಇರುತ್ತೆ ಫಿಶ್ಶಿಗೆ, ಓಕೆನಾ. ಸೊ ನೀವು ಇದಕ್ಕೆ ಯಾವಾಗಲೂ ನಾನ್ ವೆಜ್ ಫೀಡ್ ಮಾಡ್ತಾನೇ ಇರಬೇಕು. ನಾನ್ ವೆಜ್ಜನ್ನು ಫೀಡ್ ಮಾಡಿದರೆ ಮಾತ್ರ ಈ ಫಿಶ್ ಒಂದು ಉಳಿಲಿಕ್ಕೆ ಸಾಧ್ಯ ಉಂಟು, ಇಲ್ಲಾಂದರೆ ಉಳಿಯೋದಿಲ್ಲ. ಸೊ ಅದು ಉಳಿಯೋದಿಲ್ಲ ಅನ್ನೋದು ಇನ್ನೊಂದು ಮಾತು, ಬೇಡ ಅದು. ಆದರೆ ಇದರ ಮೇಂಟೈನ್ ಮೇಂಟೈನ್ ಅನ್ನೋದು ಬಿಗಿನರ್ಸಿಗೆ ಈ ಫಿಶ್ ಒಂದು ಬಹಳ ಒಂದು ಕಷ್ಟ. ಅಂದರೆ ನೀವು ತಗೊಂಡು ಖಂಡಿತವಾಗ್ಲೂ ತುಂಬ ಬೇಸರ ಆಗ್ತೀರಿ. ಯಾಕಂತ ಹೇಳಿದರೆ ಈ ಫಿಶ್ ಅಷ್ಟೊಂದು ಇದಿರತ್ತೆ, ಓಕೆನಾ. ಸೊ my monster fish ಅನ್ನೋದು, ಇದು ಅರಪೈಮಾ ಫಿಶ್ ಅನ್ನೋದು ಒಂದು ಬಹಳ ಒಂದು ಡೇಂಜರಸ್ ಫಿಶ್ ಕೂಡ. ಯಾಕಂತ ಹೇಳಿದರೆ ಇದು ನಮ್ಮನ್ನು ಕೂಡ ಅಟ್ಯಾಕ್ ಮಾಡುವಂಥ, ನಮ್ಮನ್ನು ಕೂಡ ಅಟ್ಯಾಕ್ ಮಾಡಿ ತಿನ್ನುವಂಥದ್ದು ಒಂದು ಚಾನ್ಸಸ್ ಉಂಟು, ಓಕೆನಾ. ಸೊ ಹಾಗಾಗಿ ಇದು ಬಹಳ ಒಂದು ಡೇಂಜರಸ್ ಫಿಶ್, ಯಾವಾಗಲೂ ಕೂಡ ಅಷ್ಟೇ. ಇದು ಒಂದು ಬಿಗಿನರ್ಸ್ ದಯವಿಟ್ಟು ಈ ಫಿಶನ್ನು ನೀವು ಈಗ ನೀವು ಶಾಪಲ್ಲಿ ನೋಡುವಾಗ ಇದು ಸಣ್ಣ ಮಟ್ಟಿಗೆ ಇರ್ಬೋದು, ಅಂದರೆ ಸಣ್ಣ ಸಣ್ಣದು ಒಂದು ನಾಲ್ಕು ಇಂಚ ಐದು ಇಂಚ, ಸೊ ಆ ರೀತಿ ಇರ್ಬೋದು. ಈಗ ನೀವು ನಿಮಗೆ ಗೊತ್ತಿರೋದಿಲ್ಲ, ಅಂದರೆ ನೀವು ಈಗ ನೀವು ಈಗ ತಗೊಳ್ತೀರಾ ಅಥವಾ ಒಂದು ಸಣ್ಣ ಮಟ್ಟಿಗೆ ಉಂಟು, ಏನೂ ಒಂದು ಅಷ್ಟೊಂದು ತೊಂದರೆ ಆಗೋದಿಲ್ಲ ಅಂತ ಹೇಳಿ ನೀವು ಒಂದು ತಗೊಳ್ತೀರಾ. ಆದರೆ ಈ ಫಿಶ್ ಒಂದು ಬಹಳ ಒಂದು ಡೇಂಜರಸ್, ಓಕೆನಾ. ಯಾವಾಗಲೂ ಕೂಡ ಅಷ್ಟೇ ಈ ಫಿಶ್ ಬಹಳ ಒಂದು ಡೇಂಜರಸ್ ಆದಂಥ ಫಿಶ್ ಇದು, ಓಕೆನಾ. ಇದು ನಮ್ಮನ್ನೇ ಅಟ್ಯಾಕ್ ಮಾಡುವಂಥ ಒಂದು ಚಾನ್ಸಸ್ ಉಂಟು. ಯಾಕಂತ ಹೇಳಿದರೆ ಇದಕ್ಕೆ ನೀವೀಗ ಪೆಲೆಟ್ ಹಾಕುವಾಗ ನೋಡಿ, ಪೆಲೆಟ್ ಹಾಕುವಾಗ ನೀವು ಈಗ ನಿಮ್ಮನ್ನು ಕೈ ಕಚ್ಚುವಂಥ ಒಂದು ಕೈ ಇದು ಮಾಡುವಂಥದ್ದು ಕೂಡ ಒಂದು ಚಾನ್ಸಸ್ ಉಂಟು, ಓಕೆನಾ. ಇದು ಒಂದು ಸರಿ ರಕ್ತದ ರುಚಿಯನ್ನು ಕಂಡ ಕಂಡ್ರೆ ಇದು ಒಂದು ರಾಕ್ಷಸ ಮೀನು ಅಂತಲೇ ಹೇಳ್ಬೋದು ಇದು, ಆ ಥರ ಇದು. ಯಾಕಂತ ಹೇಳಿದರೆ ನೀವು ಒಂದು ಸರಿ ನೀವು ಅದರ ಅದು ರಕ್ತದ ಸ್ಮೆಲ್ ಗೊತ್ತಾದಾಗ ನಿಮ್ಮ ಇದು ಗೊತ್ತಾದರೆ ಅದಕ್ಕೆ, ಅಂದರೆ ಸ್ಮೆಲ್ ಗೊತ್ತಾದರೆ ಅದಕ್ಕೆ ಖಂಡಿತವಾಗ್ಲೂ ನಿಮಗೆ ಅಟ್ಯಾಕ್ ಮಾಡುವಂಥ ಚಾನ್ಸಸ್ ತುಂಬಾ ಇದೆ, ಓಕೆನಾ. ಸೊ ಹಾಗಾಗಿ ಈ ಫಿಶ್ ಯಾವುದೇ ಕಾರಣಕ್ಕೂ ನೀವು ಬಿಗಿನರ್ಸ್ ಬಿಗಿನರ್ಸ್ ಆಗಲಿ ಯಾರೇ ಆಗಲಿ ಅಕ್ವೇರಿಯಂ ಹಾಬಿಯಲ್ಲಿ ಇರುವವರಾಗಲಿ, ಸೊ ಅರಪೈಮಾ ಫಿಶನ್ನು ನೀವು ಸಾಕಲಿಕ್ಕೆ ಯೋಗ್ಯರ ಅದನ್ನು ಮೊದಲು ತಿಳಿ ತಿಳಿದುಕೊಂಡು ನಂತರ ಫಿಶನ್ನು ತಗೊಳ್ಳೋದು ತುಂಬಾ ತುಂಬಾ ಸೇಫ್ ಆಗಿರುತ್ತೆ, ಓಕೆನಾ. ಸೊ ಗೆಳೆಯರೇ, ಈ ಐದನೇ ಫಿಶ್ ಅಂತ ಹೇಳಿದರೆ, ಓಕೆನಾ, ಈ ನಾಲ್ಕು ಫಿಶಿನ ಬಗ್ಗೆ ಹೇಳಿದೆ ನಿಮಗೆ. ಸೊ ಈ ಐದನೇ ಫಿಶ್ ಅಂತ ಹೇಳಿದರೆ ಈ ನಮ್ಮ ಪ್ಲಾಕೋ ಫಿಶ್, ಓಕೆನಾ. ಸೊ ಸಕ್ಕರೆ ಕಟ್ಟ ಅಂತ ಹೇಳ್ತಾರೆ, ಸಕ್ಕರೆ ಕಟ್ಟ ಅಂತ ಹೇಳ್ತಾರೆ. ಸೊ ಪ್ಲಾಕೋ ಫಿಶ್, ಓಕೆನಾ. ಸೊ ಈ ಪ್ಲಾಕೋ ಫಿಶ್ ನಿಮಗೀಗ ಅಕ್ವೇರಿಯಂ ಶಾಪಲ್ಲಿ ಒಂದು ಕ್ಯೂಟ್ ಆಗಿತ್ತು, ಅಂದರೆ ತುಂಬಾ ಒಂದು ಚೆನ್ನಾಗಿರುತ್ತೆ. ಯಾಕಂತ ಹೇಳಿದರೆ ಇದು ಅಕ್ವೇರಿಯಂ ಶಾಪಲ್ಲಿ ಬರೋದು ಒಂದು ಇಂಚು ಎರಡು ಇಂಚು, ಸೊ ಆ ರೀತಿಯಲ್ಲಿ ಇರುತ್ತೆ, ಓಕೆನಾ. ಸೊ ಆ ರೀತಿಯಲ್ಲಿದ್ದು ಇದು ನಿಮಗೆ ನಿಮಗೆ ಈಗ ಒಂದು ಬೇರೆಯವರು ಯಾರೋ ಒಂದು ಹೇಳಿರ್ತಾರೆ, ಈ ಇದು ಒಂದು ಇದನ್ನು ಕ್ಲೀನ್ ಮಾಡ್ತದೆ ಅಂತ ಹೇಳಿದರೆ ಒಂದು ಟ್ಯಾಂಕಿಯನ್ನು ಕ್ಲೀನ್ ಮಾಡ್ತದೆ ಅಂತ ಹೇಳಿ, ಮತ್ತು ಇನ್ನೊಂದು ಫಿಶ್ಶಿನ ವೇಸ್ಟೇಜನ್ನು ತಿಂತದೆ ಅಂತ ಹೇಳಿ. ಸೊ ಆ ರೀತಿ ಎಲ್ಲ ಇನ್ನೇನು ಏನೇನು ಅಂದರೆ ಫಿಶ್ ಒಂದು ಫಿಶ್ ಒಂದು ಇದಕ್ಕೆ ಒಂದು ಒಳ್ಳೆಯ ರೀತಿ ಇರಲಿಕ್ಕೆ ಇದು ಟ್ಯಾಂಕಿ ಟ್ಯಾಂಕಿಯಲ್ಲಿ ಹಾಕೋದು ತುಂಬಾ ಮುಖ್ಯ. ಇದನ್ನು ಹಾಕಿ ಆ ಫಿಶ್ಶಿನ ವೇಸ್ಟೇಜ್ ಎಲ್ಲ ತಿಂತದೆ, ಫಿಶ್ ಫಿಶ್ಶಿಗೆ ಯಾವುದೇ ಒಂದು ಇದು ಬರೋದಿಲ್ಲ ಅಂತ ಹೇಳ್ತಾರೆ. ಸೊ ಬೇರೆ ವಿಷಯ ಎಲ್ಲ ಒಂದು ಒಂದು ರೀತಿಯಲ್ಲಿ ಒಂದು ಸಾಧಾರಣ ಮಟ್ಟಿಗೆ ಸರಿ ಅಂತ ಹೇಳ್ಬೋದು. ಆದರೆ ಫಿಶ್ಶಿನ ವೇಸ್ಟ್ ತಿನ್ನೋದು ಆ ಥರ ಎಲ್ಲ ಖಂಡಿತವಾಗಲೂ ಇಲ್ಲ, ಓಕೆನಾ. ಸೊ ಯಾವುದೇ ಒಂದು ಫಿಶ್ ಆಗಲಿ, ಯಾವುದೇ ಒಂದು ಎಕ್ವೇರಿಯಂನ ಯಾವುದೇ ಒಂದು ಫಿಶ್ ಆಗಲಿ, ಫಿಶ್ ಒಂದು ಫಿಶ್ ಒಂದು ಫಿಶ್ಶಿನ ವೇಸ್ಟನ್ನು ಖಂಡಿತವಾಗಲೂ ತಿನ್ನಲ್ಲ, ಓಕೆನಾ. ಅದು ನಿಮಗೆ ಹೇಳೋದು ಅಷ್ಟೇ ಹೊರತು ಬೇರೆ ನಿಜ ಅಲ್ಲ ಅದು. ಒಂದು ಫಿಶ್ ಒಂದು ಫಿಶ್ಶಿನ ವೇಸ್ಟನ್ನು ತಿನ್ನೋದಿಲ್ಲ ಯಾವುದೇ ಕಾರಣಕ್ಕೂ ಒಂದು. ಮತ್ತು ಮತ್ತು ಇನ್ನೊಂದು ಅದರ ಬೆನಿಫಿಟ್ ಅಂತ ಹೇಳಿದರೆ, ಸೊ ಬೆನಿಫಿಟ್ ಉಂಟು ಇದರಲ್ಲಿ. ಅಂದರೆ ನಮ್ಮ ಒಂದು ಅಕ್ವೇರಿಯಂ ಟ್ಯಾಂಕಿಯ ಒಂದು ಏನೋ ಒಂದು ಪಾಸಿ ಹಿಡ್ತಲ್ವ, ಸೊ ಅದನ್ನು ಕ್ಲೀನ್ ಮಾಡ್ತಾ ತಿಂತಾನೇ ಇರುತ್ತೆ, ಇಪ್ಪತ್ನಾಲ್ಕು ಗಂಟೆ ಕೂಡ ಕೆಲಸ ಮಾಡ್ತಾನೆ ಇರುತ್ತೆ, ತಿಂತಾನೇ ಇರುತ್ತೆ ಯಾವಾಗಲೂ ಕೂಡ ಒಂದು ಅದು. ಮತ್ತು ಇನ್ನೊಂದು ಏನಂದರೆ, ನಮ್ಮ ಫಿಶ್ ಇನ್ ಕೇಸ್ ಡೆತ್ ಆಗಿತ್ತು, ನಾವು ನೋಡಿಲ್ಲ ಅಂತ ಹೇಳಿದರೆ, ಈ ಫಿಶ್ ಪ್ಲಾಕೋ ಫಿಶ್ ಆ ಟ್ಯಾಂಕಲ್ಲಿದ್ದರೆ ಸೊ ಆ ಫಿಶನ್ನು ಹೋಗಿ ತಿಂತದೆ ಯಾವಾಗಲೂ. ಇದು ತಿನ್ನುವಂಥ ಫಿಶ್, ಓಕೆನಾ. ಈ ಫಿಶ್ಶಿನ ನೀವು ನೋಡಿರ್ಬೋದು, ಯಾವಾಗಲೂ ಒಂದು ತಿಂತಾನೇ ಇರುತ್ತೆ. ಎಷ್ಟು ಇದಾದರೂ ಯಾವಾಗಲೂ ಒಂದು ಟ್ವೆಂಟಿ ಫೋರ್ ಅವರ್ಸ್ ಕೆಲಸ ಮಾಡ್ತಾನೆ ಇರುತ್ತೆ ಅಲ್ವಾ. ಸೊ ಇದಕ್ಕೆ ರೆಸ್ಟ್ ಅಂತ ಹೇಳೋದು ಸ್ವಲ್ಪ ಬಹಳ ಒಂದು ಕಡಿಮೆ, ರೆಸ್ಟ್ ಮಾಡೋದೇ ಇಲ್ಲ ಅಂತ ಹೇಳೋದಿಲ್ಲ, ರೆಸ್ಟ್ ಮಾಡ್ತದೆ, ಆದರೆ ಬಹಳ ಒಂದು ಕಡಿಮೆ. ಬೇರೆ ಫಿಶನ್ನು ಬೇರೆ ಫಿಶ್ಶಿಗೆ ಹೋಲಿಸಿದರೆ ಈ ಫಿಶ್ ರೆಸ್ಟ್ ಮಾಡೋದು ತುಂಬಾ ಕಡಿಮೆ, ಓಕೆನಾ. ಸೊ ನಾನು ಈ ಫಿಶ್ ಯಾಕೆ ಡೇಂಜರಸ್ ಅಂತ ಹೇಳಿದರೆ, ಸೊ ಈ ಫಿಶ್ ಉಂಟಲ್ವ, ಈ ಫಿಶ್ಶಿನ ಒಂದು ನೀವು ಸ್ಕಿನ್ನು ನೋಡಿರ್ಬೋದು, ಒಂದು ನಮ್ಮ ಮೊಸಳೆಯ ರೀತಿಯಲ್ಲಿ ಇರುತ್ತೆ, ಅಂದರೆ ಅಷ್ಟೊಂದು ಹಾರ್ಡಾಗಿರುತ್ತೆ ಒಂದು ಇದರ ಸ್ಕಿನ್ ಅಷ್ಟೊಂದು ಹಾರ್ಡಾಗಿರುತ್ತೆ, ಓಕೆನಾ. ಒಂದು ಮತ್ತೊಂದು ಏನಂತ ಹೇಳಿದ್ರೆ, ಈ ಫಿಶ್ ಉಂಟಲ್ವ, ಈ ಫಿಶ್ಶಿಗೆ ನಿಮಗೆ ಎಕ್ವೇರಿಯಮಲ್ಲಿ ಇದ್ದಾಗ ಈ ಫಿಶ್ ನಿಮ್ಮ ಎಕ್ವೇರಿಯಂ ಎಕ್ವೇರಿಯಂ ಟ್ಯಾಂಕಿಯಲ್ಲಿ ಉಂಟು ಅಂತ ಹೇಳಿದರೆ, ಈ ಫಿಶ್ಶಿಗೆ ಒಂದು ಸರಿಯಾದ ರೀತಿಯಲ್ಲಿ ಫುಡ್ ಸಿಕ್ಕಿದರೆ ಅದೊಂದು ಏನೊಂದು ಅಷ್ಟೊಂದು ಇದು ಇರಲ್ಲ, ಇದು ಇದಾಗೋದಿಲ್ಲ, ಅಂದರೆ ನಿಮಗೆ ಅಷ್ಟೊಂದು ತೊಂದರೆ ಆಗೋದಿಲ್ಲ. ಸೊ ಸೊ ಒಂದು ವೇಳೆ ಫುಡ್ ಕಡಿಮೆ ಆಯಿತು ಅಂತ ಹೇಳಿದರೆ ಇದು ಬೇರೆ ಫಿಶನ್ನು ಅಟ್ಯಾಕ್ ಮಾಡಿ ಸಾಯಿಸುವಂಥದ್ದು ತುಂಬಾ ತುಂಬಾ ಕಾಮನ್, ತುಂಬಾ ಜಾಸ್ತಿ, ಓಕೆನಾ. ಬೇರೆ ಫಿಶನ್ನು ಅಟ್ಯಾಕ್ ಮಾಡಿ ಅಥವಾ ಒಂದು ಸಿಕ್ಕಾಗಿ ಉಂಟು, ಅಂದರೆ ಒಂದು ಸ್ವಲ್ಪ ಡಲ್ಲಾಗಿ ಉಂಟು, ಸೊ ಆ ಥರ ಇರುವ ಫಿಶನ್ನು ಇದು ಅಟ್ಯಾಕ್ ಮಾಡುವಂಥದ್ದು ತುಂಬಾ ಜಾಸ್ತಿ, ಓಕೆನಾ.
ಸೊ ಅದು ಅಲ್ಲದೆ ಈ ಫಿಶ್ ಈ ಫಿಶ್ಶಿಗೆ ಒಂದು ಡಿಸೀಸ್ ಅನ್ನೋದು ಒಂದು ಬಹಳ ಒಂದು ಕಡಿಮೆ. ಇದು ಡೆತ್ ಆಗುವಂಥದ್ದು ಬಹಳ ಒಂದು ಕಡಿಮೆ. ಸೊ ನಾನು ಡೆತ್ ಆಗೋದೇ ಇಲ್ಲ ಅಂತ ಹೇಳೋದಿಲ್ಲ, ಡೆತ್ ಆಗೋದು ಬಹಳ ಒಂದು ಕಡಿಮೆ. ಅಂದರೆ ಬೇರೆ ಫಿಶ್ಶಿಗೆ ಹೋಲಿಸಿದರೆ ಇದು ಈ ಫಿಶ್ ಡೆತ್ ಆಗೋದು ಬಹಳ ಒಂದು ಕಡಿಮೆ, ಓಕೆನಾ. ಸೊ ಈ ಫಿಶ್ ನಿಮ್ಗೆ ಇದು ನೀರು ಇಲ್ಲದೆ, ನೀರಿನ ಅಂದರೆ ನೀರಿನ ಏನು ಪಸೆ ಅಂತ, ನೀರಿನ ಪಸೆ ಅಂತ ಹೇಳ್ತಾರಲ್ಲ, ಸೊ ಆ ಅದರಲ್ಲಿ ಇದು ಅದು ಅದರಲ್ಲಿ ಕೂಡ ಇದು ಬದುಕುವಂಥ ಫಿಶ್ ಇದು, ಓಕೆನಾ. ಸೊ ನೀರು ನೀರು ಇಲ್ಲದೆ ನೀರಿನ ಪಸೆಯಲ್ಲೇ ಬದುಕುವಂಥ ಫಿಶ್ ಇದು. ಸೊ ಏನು ಗೊತ್ತುಂಟ, ಇದು ಈ ಫಿಶ್ ಈಗ ನಿಮ್ ನೀವು ಇದು ಬಹಳ ಒಂದು ಬೇಗನೆ ಗ್ರೋತ್ ಆಗುವಂಥದ್ದು ಫಿಶ್ ಕೂಡ, ಓಕೆನಾ. ಸೊ ಇದು ಬಹಳ ಒಂದು ಬೇಗನೆ ಗ್ರೋತ್ ಆಗ್ತದೆ. ಮತ್ತು ಇನ್ನೊಂದು ಹೇಳಿದರೆ ನಿಮಗೆ ಒಂದು ಕ್ರಮೇಣ ಕ್ರಮೇಣವಾಗಿ ನಿಮಗೆ ಈಗ ಮೊದಲಿಗೆ ಏನೂ ಇದಾಗೋದಿಲ್ಲ, ಕ್ರಮೇಣ ಕ್ರಮೇಣವಾಗಿ ಇದನ್ನು ಸಾಕಲಿಕ್ಕೆ ತುಂಬಾ ಕಷ್ಟ ಆಗ್ತದೆ. ಯಾಕಂತ ಹೇಳಿದರೆ ಇದು ಒಂದು ಇದಕ್ಕೆ ಒಂದು ಟ್ವೆಂಟಿ ಫೋರ್ ಅವರು ಯಾವಾಗಲೂ ಫುಡ್ ಬೇಕಿದೆ ಒಂದನೇದು, ಓಕೆನಾ. ಮತ್ತು ಇನ್ನೊಂದನೇದು, ಇದು ಒಂದು ವೇಳೆ ಇದಕ್ಕೆ ಫುಡ್ ಕಡಿಮೆ ಆದರೆ ಬೇರೆ ಫಿಶನ್ನು ಕೂಡ ಬೇಗನೆ ಅಟ್ಯಾಕ್ ಮಾಡ್ತದೆ ಒಂದು. ಮತ್ತು ಇನ್ನೊಂದು ಹೇಳಿದರೆ ಇದಕ್ಕೆ ಡಿಸೀಸ್ ಅನ್ನೋದು ಇರುವುದಿಲ್ಲ, ಓಕೆನಾ. ಸೊ ಇದರ ಸ್ಕಿನ್ ಹಾರ್ಡಾಗಿರುತ್ತೆ. ಇದು ಯಾವಾಗಲೂ ಒಂದು ಏನು ಒಂದು ನೀವೀಗ ಒಂದು ಇಷ್ಟಪಟ್ಟು ಒಂದು ಫಿಶನ್ನು ತಂದು ಹಾಕಿರ್ತೀರ. ಸೊ ಆ ಫಿಶನ್ನು ಇದು ಸಾಯಿಸಿದಾಗ ಸೊ ನಿಮಗೆ ತುಂಬ ನೋವಾಗ್ತದೆ. ಸೊ ಹಾಗೆ ಅದೇ ರೀತಿ ಬೇರೆ ಫಿಶನ್ನು ಕೂಡ ಒಂದು ಬೇಗ ಬೇಗನೆ ಒಂದು ಸಾಯಿಸುವಂಥ ಒಂದು ಚಾನ್ಸ್ ತುಂಬಾ ಇದೆ, ಓಕೆನಾ. ಸೊ ಆವಾಗ ನಿಮಗೆ ಈ ಫಿಶ್ಶಿನ ಬಗ್ಗೆ ನಿಮಗೆ ತುಂಬಾ ಬೇಸರ ಆಗಿ ಹೋಗ್ತದೆ, ಓಕೆನಾ. ಸೊ ಈ ಫಿಶ್ ಏನು ಗೊತ್ತುಂಟ, ಬಿಗಿನರ್ಸ್ಗೆ ತುಂಬಾ ಕಷ್ಟ ಇದು ಸಾಕಲಿಕ್ಕೆ. ನಿಜವಾಗಿ ಹೇಳೋದಾದರೆ ಬಿಗಿನರ್ಸ್ಗೆ ತುಂಬಾ ಕಷ್ಟ. ಯಾಕಂತ ಹೇಳಿದರೆ ಅವರು ಒಂದು ಫಿಶನ್ನು ಇಷ್ಟಪಟ್ಟು ಒಂದು ತಂದು ಹಾಕಿರ್ತಾರೆ. ಸೊ ಆ ಫಿಶನ್ನು ಇದು ಅಂದರೆ ಆ ಫಿಶ್ ಸ್ವಲ್ಪ ದಿವಸದ ಮಟ್ಟಿಗೆ ಒಂದು, ಈಗ ನೀವು ನೋಡಿರ್ಬೋದು, ಈಗ ನೀವು ಎಕ್ವೇರಿಯಂ ಶಾಪ್ ಅದು ಆ್ಯಡ್ ಮಾಡಿದಾಗ ಒಂದು ಎರಡು ದಿವಸ ಮೂರು ದಿವಸದ ಮಟ್ಟಿಗೆ ಒಂದು ಫಿಶ್ ಒಂದು ಸಿಕ್ಕಾಗಿರ್ತದೆ, ಒಂದು ಡಲ್ಲಾಗಿರ್ತದೆ ಇರ್ತದೆ. ಸೊ ಏನು ಗೊತ್ತುಂಟಾ, ಒಂದು ಅದು ಒಂದು ಪ್ಲೇಸಿಂದ ಇನ್ನೊಂದು ಪ್ಲೇಸಿಗೆ ಒಂದು ಚೇಂಜ್ ಆದಾಗ ಒಂದು ಸ್ವಲ್ಪ ಸಿಕ್ಕಾಗಿರ್ತದೆ ಒಂದು ಫಿಶ್. ಸೊ ಆ ರೀತಿಯ ಸಿಕ್ಕಾಗಿರುವಂಥ ಫಿಶನ್ನು ಇದು ಬಹಳ ಬೇಗನೆ ಹೋಗಿ ಅಟ್ಯಾಕ್ ಮಾಡುವಂಥದ್ದು ಜಾಸ್ತಿ ಇದು, ಓಕೆನಾ. ಸೊ ಇದಕ್ಕೆ ಒಂದು ವೇಳೆ ಅಂದರೆ ನೀವು ನೀವು ತಂದು ಹಾಕಿದ್ದು ಒಂದು ಬಹಳ ಒಂದು ಇಷ್ಟಪಟ್ಟು ತಂದು ಹಾಕಿರ್ತೀರ. ಸೊ ಈ ಫಿಶ್ ಹೋಗಿ ಅದನ್ನು ಇದು ಮಾಡಿದಾಗ, ಸಾಯಿಸಿದಾಗ ನಿಮಗೆ ಒಂದು ಮನಸ್ಸಿಗೆ ತುಂಬ ನೋವಾಗ್ತದೆ. ಈ ಫಿಶ್ ಯಾಕೆ ಏನಾಯಿತು, ಈ ಫಿಶ್ಶಿಗೆ ಅಷ್ಟೊಂದು ಫುಡ್ ಹಾಕ್ತೀನಿ ಆದರೂ ಕೂಡ ಫಿಶನ್ನು ಸಾಯಿಸ್ತಾ ಉಂಟು ಅಂತ ಹೇಳಿ ನಿಮಗೆ ಒಂದು ತುಂಬಾ ಇದಾಗತ್ತೆ ಅಲ್ವಾ. ಸೊ ಹಾಗಾಗಿ ಅದು ಅಲ್ಲದೆ ಈ ಫಿಶ್ ಒಂದು ಈ ಫಿಶನ್ನು ನೀವು ಈಗ ಇಂಡ್ಯಾದಲ್ಲಿ ಇದು ಸದ್ಯಕ್ಕೆ ಇದು ಬ್ಯಾನ್ ಬ್ಯಾನ್ ಆಗಿದೆ, ಇದು ಬ್ಯಾನ್ ಆಗ್ತಾ ಉಂಟು. ಅಂದರೆ ಇದರ ಇದರ ಬಗ್ಗೆ ಇನ್ನೂ ಕೂಡ ಒಂದು ಅಂದರೆ ಬ್ಯಾನ್ ಅಂದರೆ ಮುಕ್ಕಾಲು ಪರ್ಸೆಂಟ್ ಇದು ಬ್ಯಾನ್ ಬ್ಯಾನ್ ಆಗುವಂಥ ರೀತಿಯಲ್ಲಿ ಉಂಟೀಗ ಈ ಫಿಶ್. ಈ ಫಿಶ್ ಅಂದರೆ ಈ ಫಿಶನ್ನು ನೋಡಿ ನೀವು ಈಗ ಎಕ್ವೇರಿಯಂ ಟ್ಯಾಂಕಲ್ಲಿ ಸಾಕಲಿಕ್ಕೆ ಕಷ್ಟ ಅಂತ ಹೇಳಿ ಆದರೆ ಹೇಳಿ ನೀವೀಗ ಒಂದು ಕೊಳದಲ್ಲಿ ಆಗಲಿ ಅಥವಾ ಇನ್ನು ಯಾವುದೋ ಒಂದು ಪ್ಲೇಸಲ್ಲಿ ಬಿಡ್ತೀರಲ್ವ, ಸೊ ಆ ರೀತಿ ಬಿಟ್ಟಾಗ ಇದೇನಪ್ಪ ಏನು ಮಾಡ್ತಾ ಅಂತ ಹೇಳಿದರೆ, ಅಲ್ಲಿರುವ ಫಿಶನ್ನು ಕೂಡ ಡೆತ್ ಅಂದರೆ ಸಾಯಿಸುವಂಥ ಒಂದು ಚಾನ್ಸಸ್ ಜಾಸ್ತಿ, ಓಕೆನಾ. ಸೊ ಅಲ್ಲಿರುವ ಫಿಶನ್ನು ಕೂಡ ಅಥವಾ ಬೇರೆ ಯಾವುದೇ ಒಂದು ಜೀವ ಜಂತುವನ್ನು ಒಂದು ಸಾಯಿಸುವುದು ಜಾಸ್ತಿ ಇದು, ಓಕೆನಾ. ಸೊ ಹಾಗಾಗಿ ಇಂಡಿಯಾದಲ್ಲಿ ಕೂಡ ಇದನ್ನು ಬ್ಯಾನ್ ಮಾಡುವಂಥ ಒಂದು ಇದು ನಡೀತಾ ಉಂಟು ಈಗ, ಓಕೆನಾ. ಸೊ ಬಿಗಿನರ್ಸ್ ಈ ಫಿಶನ್ನು ತಂದು ಹಾಕೋದು ತುಂಬಾ ಒಂದು ಏನು ಒಂದು ಒಳ್ಳೆಯದಲ್ಲ ಇದು. ಯಾಕಂತ ಹೇಳಿದರೆ ಇದು ನೀವೊಂದು ಬೇರೆ ಫಿಶನ್ನು ತಂದು ಹಾಕಿದರೆ ಸೊ ಆ ಫಿಶನ್ನು ಕೂಡ ಇದು ಬೇಗನೆ ಡೆತ್ ಸಾಯಿಸುವಂಥ ಒಂದು ಚಾನ್ಸಸ್ ಉಂಟಲ್ವಾ. ಸೊ ಹಾಗಾಗಿ ಬಿಗಿನರ್ಸ್ ಈ ಫಿಶನ್ನು ತಗೊಳ್ಳುವಂಥದ್ದು ಒಂದು ಅಷ್ಟೊಂದು ಸರಿ ಕಾಣೋದಿಲ್ಲ, ಓಕೆನಾ. ಸೊ ಫ್ರೆಂಡ್ಸ್, ಬಿಗಿನರ್ಸ್ಗೆ ನಾನು ಹೇಳಿದೆ ನೋಡಿ, ಈಗ ನಾನು ಹೇಳುವಂಥ ನಿಮಗೆ ಮಾಹಿತಿ ನಿಮಗೆ ಇಷ್ಟ ಆಗಿರುತ್ತೆ. ಯಾಕಂತ ಹೇಳಿದರೆ ಐದು ಈ ಐದು ಫಿಶ್, ಓಕೆನಾ, ಈ ಐದು ಫಿಶ್ ಬಿಗಿನರ್ಸಿಗೆ ಖಂಡಿತವಾಗಲೂ ತುಂಬಾ ಡೇಂಜರಸ್. ಈಗ ನೋಡಿ, ಮೊದಲನೇದಾಗಿ ಶಾರ್ಕ್ ಫಿಶ್ ಆಗಲಿ, ಅಲ್ಗೇಟರ್ ಕಾರ್ ಫಿಶ್ ಆಗಲಿ, ಅಥವಾ ನಮ್ಮ ಕ್ಯಾಟ್ ಫಿಶ್ ಆಗಲಿ, ಅಥವಾ ಈ ಅರಪೈಮಾ ಫಿಶ್ ಆಗಲಿ, ಅಥವಾ ಈ ಪ್ಲಾಕೋ ಫಿಶ್ ಆಗಲಿ. ಸೊ ಈ ಈ ಐದು ಫಿಶ್ ಉಂಟಲ್ವಾ, ಸೊ ಈ ಐದು ಫಿಶ್ ತುಂಬಾ ಡೇಂಜರಸ್, ಓಕೆನಾ. ಸೊ ನೀವು ಸಾಕ್ಬೋದು, ನಾನು ಸಾಕೋದೇ ಕಬ ಆಗೋದಿಲ್ಲ ಅಂತ ಹೇಳೋದಿಲ್ಲ, ಸಾಕ್ಬೋದು. ಆದರೆ ನೀವು ಅಷ್ಟೊಂದು ಖರ್ಚು ಮಾಡಿ ಇದನ್ನು ಸಾಕಬೇಕು ಹೊರತು ಬೇರೆ ಯಾವುದೇ ಕಾರಣಕ್ಕೂ ಇದನ್ನು ಸಾಕಲಿಕ್ಕೆ ಸಾಧ್ಯನೇ ಇಲ್ಲ, ಓಕೆನಾ. ಸೊ ಹಾಗಾಗಿ ಬಿಗಿನರ್ಸ್ಗೆ ಇದರ ಬಗ್ಗೆ ಮಾಹಿತಿ ತಿಳಿದಿರೋದಿಲ್ಲ, ಅಂದರೆ ತಿಳಿಯೋದಿಲ್ಲ, ಅಷ್ಟು ಬೇಗ ತಿಳಿದಿರೋದಿಲ್ಲ. ಅಂದರೆ ಈ ಅಕ್ವೇರಿಯಂ ಹಾಬಿಯಲ್ಲಿ ಈಗ ಒಂದು ವರ್ಷ ಎರಡು ವರ್ಷ ಎಲ್ಲ ಅಕ್ವೇರಿಯಂ ಹಾಬಿಯಲ್ಲಿ ಇದ್ದವರಿಗೆ ಈ ಫಿಶ್ಶಿನ ಬಗ್ಗೆ ಎಲ್ಲ ಗೊತ್ತಿರುತ್ತೆ. ಆದರೆ ಬಿಗಿನರ್ಸಿಗೆ ಈ ಫಿಶ್ಶಿನ ಬಗ್ಗೆ ಅಷ್ಟೊಂದು ಮಾಹಿತಿ ಇರೋದಿಲ್ಲ, ಸರಿಯಾ. ಸೊ ಅದಕ್ಕೆ ಈ ಫಿಶನ್ನು ತಗೊಳ್ಳೋದು ತುಂಬಾ ಡೇಂಜರಸ್ ಆಗಿರುತ್ತೆ, ಓಕೆನಾ. ಸೊ I hope ನಾನು ಹೇಳುವಂಥ ಹೇಳಿರುವಂಥ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಸೊ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಒಂದು ವೀಡಿಯೋಗೆ ಒಂದು ಲೈಕ್ ಕೊಡಿ. ಹಾಗೆಯೇ ನಿಮ್ಮ ಫ್ರೆಂಡ್ಸಿಗೆ ಯಾರಿಗಾದರೂ, ಬಿಗಿನರ್ಸ್ ಫ್ರೆಂಡ್ಸಿಗೆ ಯಾರಿಗಾದರೂ ಈ ವಿಡಿಯೋ ಯೂಸ್ಫುಲ್ ಆಗಿರುತ್ತೆ ಅಂತ ಹೇಳುತ್ತೆ, ದಯವಿಟ್ಟು ಒಂದು ವಿಡಿಯೋನ ಶೇರ್ ಮಾಡಿ. ಹಾಗೆಯೇ ಫಿಶ್ನ ಬಗ್ಗೆ ಇನ್ನೇನಾದರೂ ಡೌಟ್ ಇದ್ದಲ್ಲಿ ಕಮೆಂಟ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ಸರಿಯಾ. ಸೊ ಇನ್ ಕೇಸ್ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸದಾಗಿ ವಿಸಿಟ್ ಮಾಡಿದ್ದೀರಿ ಅಂತ ಹೇಳಿದ್ರೆ ದಯವಿಟ್ಟು ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರುವಂತಹ ಬೆಲ್ಲೈಕನ್ ಪ್ರೆಸ್ ಮಾಡಿಕೊಂಡು ಆಲ್ ಸೆಲೆಕ್ಟಲ್ಲಿ ಇಡಿ. ಸೊ ಆವಾಗ ಮಾತ್ರ ನಾನು ಯಾವಾಗೆಲ್ಲ ಫಿಶ್ ರಿಲೇಟೆಡ್ ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡ್ತೇನೆ, ಸೊ ಅದೆಲ್ಲ ನಿಮಗೆ ಮೊದಲನೇದಾಗಿ ನೋಟಿಫಿಕೇಷನ್ ಆಗಿ ಬರುತ್ತೆ, ಸರಿಯಾ. ಸೊ ನೆಕ್ಸ್ಟ್ ಒಂದು ಇಂಥದ್ದೇ ಒಂದು ಒಳ್ಳೆಯ ರೀತಿಯ ವೀಡಿಯೋದೊಟ್ಟಿಗೆ ನಾನು ನಿಮ್ಮ ಜೊತೆ ಸಿಗ್ತೇನೆ. ಅಲ್ಲಿವರೆಗೂ ನಮಸ್ತೆ ಫ್ರೆಂಡ್ಸ್.